ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮದೀರಿ ಅಂದ್ಕೊಂಡೇನಿ. ಇವತ್ತು ನೋಡ್ರಿ ರೊಟ್ಟಿ ಪಂಚಮಿ, ಅಂದ್ರೆ ಹಾಲು ಇವು ಹಿಂದಿನ ದಿನನ ರೊಟ್ಟಿ ಪಂಚಮಿ ಅಂತ ಆಚರಣೆ ಮಾಡ್ತಾರೆ. ಇವತ್ತು ಒಂದೆರಡು ಥರದ ಚಟ್ನಿ ಮತ್ತು ಎರಡು ಮೂರು ಥರದ ಪಲ್ಯ, ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಚಪಾತಿ ಎಲ್ಲನೂ ಮಾಡಿ ದೇವ್ರಿಗೆ ನೈವೇದ್ಯ ಮಾಡಿ ಒಂದು ನಾಲ್ಕೈದು ಮನೆಗೆ ಹಂಚಿ ಆಮೇಲೆ ಊಟ ಮಾಡ್ತಾರೆ ನೋಡ್ರಿ. ಮೊದಲೆಲ್ಲ ರೊಟ್ಟಿನ ಭಾಳಷ್ಟು ಮಾಡಿ ಬುಟ್ಟಿ ತುಂಬ ರೊಟ್ಟಿ ಎಲ್ಲ ಹಚ್ಕೊಂಡು ಓಣಿ ತುಂಬ ಹಂಚಿ ಬರ್ತಿದ್ರು. ಈಗೆಲ್ಲ ಆ ರೀತಿ ಇಲ್ಲ, ಒಂದು ನಾಲ್ಕೈದು ಮನೆಗೆ ಹಂಚ್ತಾರೆ. ನಾವು ಅಷ್ಟೇ ಒಂದು ನಾಲ್ಕೈದು ಮನೆಗೆ ಹಂಚಿ ಆಚರಣೆ ಮಾಡ್ತೀವಿ. ಈಗ ಇವತ್ತು ನಾನು ರೊಟ್ಟಿ ಪಂಚಮಿ ದಿನ ಏನೇನು ಮಾಡೇನಿ ಅನ್ನೋದು ತೋರಿಸ್ತೇನೆ ನಿಮ್ಗೆ. ಒಂದೆರಡು ಥರದ್ದು ಚಟ್ನಿ ಮಾಡೇನ್ರಿ ನಾನೀಗ. ಅಗಸಿ ಮತ್ತು ಶೇಂಗಾ ಪುಟಾಣಿ ಎರಡೂ ಮಿಕ್ಸ್ ಮಾಡಿ ಚಟ್ನಿ ಮಾಡಾಕತ್ತೀನಿ. ಇವನ್ನ ಎರಡೂ ಹುರಿದಿಟ್ಕೊಂಡೇನಿ ರೀ. ಇವಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ ಮತ್ತು ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು ಇಷ್ಟ ತೊಗೊಂಡೇನಿ ರೀ. ಬೇಕಂದ್ರೆ ನಾವು ಸ್ವಲ್ಪ ಹುಣ್ಸೆಹಣ್ಣು, ಬೆಲ್ಲನೂ ಹಾಕ್ಬೋದು. ಇವತ್ತು ಇಷ್ಟ ಹಾಕಿ ಮಾಡಾಕತ್ತೀನಿ ನಾನು. ಈಗ ನೋಡಿರಿ, ಶೇಂಗಾ ಚಟ್ನಿ ರೆಡಿ ಆಗೈತಿ. ಶೇಂಗಾ ಮತ್ತು ಪುಟಾಣಿ ಚಟ್ನಿ. ಇದೇ ಜಾರ್ನೊಳಗೆ ನಾನು ಅಗಸಿನೂ ಏನು ಹುರಿದಿಟ್ಕೊಂಡೇನಲ್ರಿ, ಅದನ್ನು ಚಟ್ನಿ ಮಾಡ್ಕೊಂಬಿಡ್ತೇನೆ ನಾನೀಗ. ಚಟ್ನಿ ಸ್ವಲ್ಪ ಐತಿ ಅಂದ್ರೆ ಹಂಚಾಕ, ಮಂದಿಗೆ ಹಂಚಾಕ ಚಟ್ನಿ ಮಾಡ್ಕೊಂಡು ಹಂಚ್ಬೇಕು. ಅದಕ್ಕೆ ನಾನು ಚಟ್ನಿ ಮಾಡ್ಕೊಳಕತ್ತೀನಿ. ಈಗ ಅಗಸಿ ಚಟ್ನಿನೂ ರೆಡಿ ಆಗೈತೆ ನೋಡಿರಿ. ಅಗಸಿ ಚಟ್ನಿ ಮತ್ತು ಪುಟಾಣಿ ಶೇಂಗಾ ಚಟ್ನಿ ಎರಡೂ ರೆಡಿ ಆಗ್ಯಾವ. ಈ ಕಡೆ ನಾನು ತೊಗರಿ ಬ್ಯಾಳಿನ ಕುದಿಯಾಕಿಟ್ಟಿದ್ದೆ ರೀ ಚಟ್ನಿ ಮಾಡೋ ಮುಂದೆ. ಅವು ಬ್ಯಾಳಿನೂ ಕುದ್ದಾವ. ಮತ್ತು ಸಬ್ಬಸ್ಗಿನ ಹೆಚ್ಚಿ ತೊಳೆದು ಹೆಚ್ಚಿಟ್ಟಿದ್ದೆ ಹೆಚ್ಚಿಟ್ಟೇನಿ ರೀ. ಈಗ ಅದಕ್ಕೆ ಒಗ್ಗರ್ಣೆ ಕೊಡ್ತೇನೆ. ಇದಕ್ಕೆ ಒಂದು ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡೇನಿ. ಈಗ ಎಣ್ಣೆ ಕಾದೈತೆ ನೋಡಿರಿ. ಇದಕ್ಕೀಗ ನಾನು ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಎರಡೂ ಒಗ್ಗರ್ಣೆ ಕೊಡ್ತೇನೆ. ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಎರಡೂ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಲಿ ರೀ ಇವು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರ್ಶಿನ ಪುಡಿ ಇಷ್ಟ ನೋಡಿರಿ ಸಬ್ಬಸ್ಗೆ ಪಲ್ಯಕ್ಕೆ. ಇದಕ್ಕೆ ಹೆಸ್ರು ಕಾಳು ಹಾಕಿನೂ ಮಾಡ್ತಾರೆ. ಹೆಸ್ರು ಕಾಳು ಹೆಸ್ರು ಕಾಳು ಮತ್ತು ಯಾವುದೇ ಥರದ ಕಾಳಾದರೂ ಹಾಕಿ ಮಾಡಿದರೂ ರುಚಿಯಾಗಿರ್ತೈತಿ ಸಬ್ಬಸ್ಗೆ ಪಲ್ಯ. ಇವತ್ತು ತೊಗರಿಬೇಳೆ ಹಾಕಿ ಮಾಡಾಕತ್ತೆ ನಾನು.
ಈಗ ನಾನು ಸಬ್ಬಸ್ಗಿನೂ ಹಾಕಾಕತ್ತೇನೆ. ಇದನ್ನು ಒಂದೆರಡು ನಿಮಿಷ ಎಣ್ಣೆ ಒಳಗೆ ಸ್ವಲ್ಪ ಇದು ಫ್ರೈ ಆಗಲಿ ರೀ. ಇದು ಇದು ಮೆತ್ತಗಾಗಿಂದ ಆಮ್ಯಾಗ ಬ್ಯಾಳೆ ಹಾಕಿ ಸ್ವಲ್ಪ ನೀರು ಹಾಕಿ ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಕುದಿಸ್ಕೊಂಡ್ರೆ ಸಬ್ಬಸ್ಗೆ ಪಲ್ಯ ರೆಡಿ ಆಗತ್ತೆ. ಇದು ಬಾಯಿ ಮುಚ್ಚಿಟ್ರೆ ಒಂದು ಎರಡು ಮೂರು ನಿಮಿಷ ಕುದೀಲಿ ರೀ. ಈ ಕಡೆ ನಾನು ಹೀರಿಕಾಯಿ ಎಣ್ಗಾಯಿ ಮಾಡ್ಕೊಳಕ್ಕೆ ರೆಡಿ ಮಾಡಿಟ್ಟೇನಿ. ಇದಕ್ಕೆ ನಾನು ಒಂದು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೇನಿ ರೀ. ಮತ್ತು ಹುಣಸೆಹಣ್ಣು, ಬೆಳ್ಳುಳ್ಳಿ, ಬೆಲ್ಲ, ಸ್ವಲ್ಪ ಕೊತ್ತಂಬರಿ, ಒಂದು ಐದಾರು ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ. ಹೀರಿಕಾಯಿನ ತೊಳೆದು ಅದನ್ನು ಮ್ಯಾಗಿಂದ ಸಿಪ್ಪೆ ಎಲ್ಲ ತೆಗೆದು ಹೆಚ್ಚಿಟ್ಕೊಂಡೇನಿ ರೀ. ಮತ್ತು ಇದಕ್ಕೆ ಸ್ವಲ್ಪ ಹಸಿ ಕೊಬ್ಬರಿ ತುರಿನೂ ತುರಿದು ಇಟ್ಟೇನಿ. ಈಗ ಎಲ್ಲನೂ ಜಾರ್ನೊಳಗೆ ಹಾಕಿ ಇದನ್ನು ಪೇಸ್ಟ್ ಮಾಡ್ಕೋಬೇಕು ನೋಡಿರಿ. ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಹಾಕಾಕತ್ತೇನೆ ನಾನು. ಅರ್ಶಿನ ಪುಡಿ ಮತ್ತು ಮಸಾಲೆ, ಕಸೂರಿ ಮೇಥಿ, ಒಂದು ಎರಡು ಚಮಚೆ ಗುರೋಳ್ ಪುಡಿ ರೀ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹಸಿ ಕೊಬ್ಬರಿ ಎಲ್ಲನೂ ಹಾಕಿ ಇದನ್ನು ಮಿಕ್ಸಿ ಒಳಗೆ ಪೇಸ್ಟ್ ಮಾಡ್ಕೊತೇನೆ ನಾನು. ನೋಡಿರಿ, ಪೇಸ್ಟ್ ರೆಡಿ ಆಗೈತಿ. ಈಗ ಎಣ್ಣೆನೂ ಕಾಯಕ್ಕಿಟ್ಟೆ ನಾನೀಗ. ಇದು ಎಣ್ಣೆ ಕಾದಿಂದ ಉಳ್ಳ ಸ್ವಲ್ಪ ಹಸಿ ಉಳ್ಳಾಗಡ್ಡಿನೂ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಒಗ್ಗರಣೆ ಕೊಡ್ತೇನೆ ರೀ. ಉಳ್ಳಾಗಡ್ಡಿ ಮತ್ತು ಕರಿಬೇವು ಎರಡು ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಆಗಿಂದ ನಾವು ರುಬ್ಬಿಟ್ಟಿದ್ದ ಪೇಸ್ಟ್ ಐತಲ್ರಿ, ಅದನ್ನು ಹಾಕಿ ಎಣ್ಣೆ ಒಳಗೆ ಒಂದು ಸ್ವಲ್ಪ ಕುದಿಸ್ಕೋಬೇಕು ನೋಡಿರಿ ಅದನ್ನು. ಅಂದ್ರೆ ಹಸಿ ವಾಸನೆ ಹೋಗ್ಬೇಕದು. ಇದು ಹಸಿ ವಾಸನೆ ಹೋಗೋ ಮಟ್ಟ ಸ್ವಲ್ಪ ಕುದೀಲಿ ರೀ ಒಂದೆರಡು ನಿಮಿಷ. ಈಗ ನೋಡಿರಿ, ಹೆಚ್ಚಿಟ್ಟಿದ್ದ ಹೀರಿಕಾಯಿನ ಹಾಕ್ತೇನೆ ನಾನು ಇದಕ್ಕೆ. ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಕುದಿಸ್ಕೋಬೇಕು ನೋಡಿರಿ. ಸ್ವಲ್ಪ ಹೀರಿಕಾಯಿ ಮೆತ್ತಗಾಗ್ಬೇಕು. ಈ ಕಡೆ ನೀರು ಕಾಯಕ್ಕಿಟ್ಟೇನಿ. ಅಂದ್ರೆ ಒಣ ಮೆಣಸಿನ್ಕಾಯಿನ ಈ ಸ್ವಲ್ಪ ನೀರು ಬೆಚ್ಚಗಾಗಿರ್ತಾವಲ್ಲ ಇದ್ರೊಳಗೆ ನೆನೆ ಹಾಕಿಟ್ಕೋತೇನೆ. ಅಂದ್ರೆ ಇದು ನೆನೀತಂದ್ರೆ ಲಘುನ ಮಿಕ್ಸಿ ಒಳಗೆ ಸಣ್ಣ ಆಗತ್ತೆ ಅಂಥೇಳಿ. ಈ ಕಡೆ ಅದು ನೆನೆ ಮಟ್ಟ ಅಂದ್ರೆ ಈ ಕಡೆ ಜುನ್ಕದ್ದು ರೆಡಿ ಮಾಡ್ಕೊಳಕತ್ತೇನೆ ನೋಡ್ರಿ ನಾನು. ಇದಕ್ಕೆ ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡೇನಿ. ಮತ್ತು ಹಸಿ ಖಾರ ಬೇಕ್ರಿ ಇದಕ್ಕೆ. ಹುಣಸೆ ಹಣ್ಣು, ಉಪ್ಪು, ಬೆಲ್ಲ ತೊಗೊಂಡೇನಿ. ಇದಕ್ಕೆ ಉಪ್ಪು ಹುಳಿ ಮುಂದಿರ್ಬೇಕು, ಅಂದ್ರೆ ಜುಣಕ ರುಚಿಯಾಗಿರ್ತೈತಿ.
ಈಗ ಇದಕ್ಕೆ ಒಂದು ಗುಂಡಿ ಒಳಗೆ ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಅದಕ್ಕೆ ಉಳ್ಳಾಗಡ್ಡಿ ಮತ್ತು ಸ್ವಲ್ಪ ಕರಿಬೇವು ಹಾಕೇನಿ ರೀ. ಇದಕ್ಕೆ ಗುಂಡಿನ ಬೇಕು ನೋಡಿರಿ ಜುನ್ಕಾ ತಿರುವಾಕ, ಅಂದ್ರೆ ಹಿಟ್ಟು ತಿರುವಾಕ ಅನುಕೂಲ ಆಗತ್ತೆ. ಈಗ ಇದು ನೆನೆಯಾಕಿಟ್ಟಿದ್ದ ಹುಣಸೆಹಣ್ಣು ಹಾಕೊಂಡ್ರಿ ಇದಕ್ಕೆ. ಈಗ ಹಸಿ ಖಾರ ಮತ್ತು ಅರ್ಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ ಎಲ್ಲನೂ ಹಾಕಿ ನಮ್ಗೆ ಎಷ್ಟು ಬೇಕು, ಎಷ್ಟು ಪ್ರಮಾಣದೊಳಗೆ ನೀರು ಬೇಕು ಅಷ್ಟು ಹಾಕ್ಕೊಂಡು ಇದನ್ನು ಜುನ್ಕಾ ತಿರ್ಕೋಬೇಕು ನೋಡ್ರಿ ನಾವು. ನಾನು ಇದನ್ನು ಜುನ್ಕಾನ ಸ್ವಲ್ಪ ಮಾಡಾಕತ್ತೀನಿ, ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕೇನಿ ನೋಡ್ರಿ. ಈಗಿದು ಕುದೀಲಿ ರೀ. ಕುದಿ ಮುಂದೆ ನಾವು ಈ ಹಿಟ್ಟು ಹಾಕಿ ತಿರುಬೇಕು ನೋಡ್ರಿ. ಇದೇನಾದರೂ ಸ್ವಲ್ಪ ಕಡಿಮೆ ಆಗೈತಿ ಅಂದ್ರೆ ಮತ್ತು ಸ್ವಲ್ಪ ಹಿಟ್ಟು ತೊಗೊಂಡು ಹಾಕಬೇಕು. ಸ್ವಲ್ಪ ಗಟ್ಟಿ ಆಗ್ಬೇಕು ನೋಡ್ರಿ ಇದು. ಈಗ ಒಂದು ಸ್ವಲ್ಪ ಉರಿನ ಸಣ್ಣ ಮಾಡ್ಬೇಕು. ಅಂದ್ರೆ ಸಣ್ಣ ಉರಿ ಒಳಗೆ ಒಂದು ಐದು ನಿಮಿಷ ಇದನ್ನು ಕುದಿಸ್ಕೋಬೇಕು. ಅಂದ್ರೆ ಇದು ಜುಣುಕ ಒಂದು ಸಂಜೆ ಮಟ್ಟ ಅಂದ್ರೆ ತಡಿತೈತಿ. ಈಗ ನಾನು ಒಂದು ತಾಟಿಗೆ ಎಣ್ಣೆ ಹಚ್ಚಿಟ್ಟೇನಿ ರೀ. ಇದು ಜುನ್ಕಾನು ರೆಡಿ ಆಗೈತಿ. ಈಗ ಇದಕ್ಕೆ ತಾಟಿಗೆ ನಾನು ಈ ಜುನ್ಕ ಹಾಕಿ ಈ ಥರ ಹಾಕೇನಿ ನೋಡ್ರಿ. ಇದಕ್ಕೆ ನಾವು ಒಣ ಕೊಬ್ಬರಿ ಅಥವಾ ಕಸ್ಕಸಿ, ಈಗ ನಾನು ಎಳ್ಳು ಮತ್ತು ಕೊತ್ತಂಬರಿ ಹಾಕೇನಿ. ನಮ್ಗೆ ಯಾವ್ದು ಅನುಕೂಲ ಇರ್ತೈತಿ ಅದನ್ನು ಹಾಕಿ ಅದ್ರ ಮ್ಯಾಗ ಒತ್ತಬೇಕು ನೋಡ್ರಿ. ಈಗ ಇದು ಆರೈತಿ, ನಾನು ಜುನ್ಕದ ವಡಿನ ಕೊರ್ಯಾಕತ್ತೇನಿ. ಎಳ್ಳು ಮತ್ತು ಕೊತ್ತಂಬರಿ ಹಾಕೇನ್ರಿ ನಾನು. ಇವತ್ತು ರೊಟ್ಟಿ ಪಂಚಮಿ ದಿನ ಇದು ಸ್ಪೆಷಲ್ ಜುನ್ಕದ ವಡಿ ಎಲ್ಲರೂ ಮಾಡ್ತಾರೆ. ಇದು ಮೆಣಸಿನ್ಕಾಯಿನೂ ನೋಡ್ರಿ ನೆನೆದಾವ ಈಗ. ಇದನ್ನು ಖಾರ ಅರಿತೆ ನಾನೀಗ. ಇದಕ್ಕೆ ಹುಣಸೆಹಣ್ಣು, ಬೆಲ್ಲ, ಕೊತ್ತಂಬರಿ ಮತ್ತು ಉಪ್ಪು, ಜೀರಿಗೆ, ಒಂದು ಎರಡು ಮೂರು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡೇನಿ ರೀ. ಎಲ್ಲನೂ ಹಾಕಿ ಇದ್ರ ಇದಕ್ಕೆ ರುಬ್ಕೊತೀನಿ ಖಾರನ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಖಾರ ರುಬ್ತೇನೆ ರೀ. ನೋಡಿರಿ, ರೆಡಿ ಆಗೈತಿ ಖಾರ. ಎಲ್ಲ ಅಡುಗೆ ರೆಡಿ ಆಗ್ಯಾವ ನೋಡ್ರಿ. ಈಗ ನಾನು ನೈವೇದ್ಯ ಮಾಡಿ ಒಂದು ನಾಲ್ಕೈದು ಮನೆಗೆ ಹಂಚಿ ಬಂದು ಆಮೇಲೆ ಊಟ ಮಾಡ್ತೀವಿ. ಸಜ್ಜಿ ರೊಟ್ಟಿನೂ ಮಾಡಿಟ್ಟಿದ್ದೆ ರೀ ನಾನು. ರೊಟ್ಟಿ ಚಪಾತಿ ಎಲ್ಲ ಮಾಡೇನಿ. ಈ ಥರ ಕೊಡ್ತಾರೆ ನೋಡ್ರಿ ನಮ್ಮ ಮನೆ ಕಡೆ ಎಲ್ಲರೂ. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅನ್ಕೊತೇನೆ. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ ರೀ. ಅಲ್ಲಿಯವರೆಗೂ ಧನ್ಯವಾದಗಳು.